ಬೆಲೆ ಏರಿಕೆ ಬಿಸಿ ಸಾಕಷ್ಟು ಜನರ ಜೇಬನ್ನ ಸುಡೋದ್ರ ಜೊತೆಗೆ ಆ ಜೀವನದ ಮೇಲೆ ಹೊರೆ ಆಗ್ತಾ ಇರುವಂತಹದ್ದು. ಈಗಾಗಲೇ ನಾವು ಸಾಕಷ್ಟು ಕಡೆಗಳಲ್ಲಿ ಭೇಟಿ ನೀಡಿ ಅವರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡಿದ್ದೇವೆ. ಆದ್ರೆ ಇವತ್ತು ಬೆಳಗಿನ ಜಾವ ಕೂಲ್ ಆಗಿ ಕಾಮ್ ಆಗಿರುವಂತಹ ವೆದರ್ ನಲ್ಲಿ ಸ್ಯಾಂಕಿ ಟ್ಯಾಂಕಿಯಲ್ಲಿ ಏನು ವಾಕಿಂಗ್ ಮಾಡ್ತಾ ಇದ್ದಾರೆ, ಜಾಗಿಂಗ್ ಮಾಡ್ತಾ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಅವ್ರ ಹತ್ರನೇ ಕೇಳ್ತೀನಿ ಯಾವ ರೀತಿಯಾಗಿ ಅವರಿಗೆ ಬೆಲೆ ಏರಿಕೆ ಬಿಸಿ ತಟ್ಟಿದೆ ಅನ್ನುವಂಥದ್ದು. ಇದೀಗ ನಾನಿರುವಂತಹದ್ದು ಸದಾಶಿವನಗರದಲ್ಲಿರುವಂತಹ ಸ್ಯಾಂಕಿ ಟ್ಯಾಂಕಿ ಕೆರೆಯಲ್ಲಿ. ಇಲ್ಲಿ ಸಹ ಜನರು, ಸಾಕಷ್ಟು ಜನರು ಈಗಾಗಲೇ ವಾಕಿಂಗ್ ಮಾಡ್ತಾ ಇರುವಂತದ್ದು. ಅವರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಬನ್ನಿ. ಈಗಾಗಲೇ ಸಾಕಷ್ಟು ಜನರಿಗೆ ಬೆಲೆ ಏರಿಕೆ ಬಿಸಿ ಸಮಸ್ಯೆಯನ್ನ ತಂದೊಡ್ಡಿರುವಂತಹದ್ದು. ಇಲ್ಲಿ ಒಂದಷ್ಟು ಜನರು ಬೆಳಗಿನ ಜಾವ ಫ್ರೆಶ್ ಆಗಿ ಈ ವಾತಾವರಣದಲ್ಲಿ ಗಾಳಿನ ತಗೊಳಕ್ ಬಂದಿದ್ದಾರೆ. ಅದರ ಜೊತೆಗೆ ಬೆಲೆ ಏರಿಕೆ ಬಿಸಿ ಅವ್ರಿಗೆ ಎಷ್ಟು ಮುಟ್ಟಿದೆ ಅಂತ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸರು ಶಂಕರ್ ಅಂತ.
ಅಲ್ಲ ಸರ್, ಸಿಗದೆ ಯಾವಾಗ್ಲೂ ಒಂದ್ಸಲ ಸಿಗ್ತೀರಾ. ಎಲ್ಲ ಫ್ರೆಂಡ್ಸ್ ಏನೇನ್ ಮಾತಾಡ್ಕೊಂಡ್ರಿ? ಮನೆ ವಿಚಾರನ ಅಥವಾ ರಾಜ್ಯದಲ್ಲಿ ಆಗ್ತಾ ಇರುವಂತದ್ದು?
ಇವಾಗ ಮೊದ್ಲೇನ್ ಮಾತಾಡ್ತೇವೆ ಅಂದ್ರೆ, ಓಕೆ, ಬಾಳ ದಿವಸಕ್ಕೆ ಒಂದ್ಸಲ ನಾವು ಸಿಕ್ಕ ನಾವು ಸಿಗ್ತಾವೆ. ಇಲ್ಲಿ ಸಿಕ್ಕಾಗ ಹಂಗೆ ವಿಚಾರಗಳು, ನಿಮ್ ಕೆಲಸ ಹೆಂಗ್ ನಡೀತಿದೆ, ನಮ್ ಕೆಲಸ ಹೆಂಗ್ ನಡೀತಿದೆ ಅಂತ ಹಂಗೆ ಮಾತಾಡ್ತಾ ಮಾತಾಡ್ತಾ ಕೆಲಸ ಹೇಗೆ ನಡೀತಾ ಇದೆ ಅಂತ, ಕೆಲಸದಲ್ಲಿ ಏನೇನ್ ಸಿಗ್ತಾ ಇದೆ, ಓಕೆ ಸ್ಯಾಲ್ರಿಗಳು ಏನಾದ್ರು ಇನ್ಕ್ರೀಸ್ ಆಯ್ತಾ ಹೇಗೆ ಅಂತ. ಯಾಕಂದ್ರೆ ಸ್ಯಾಲ್ರಿ ಯಾಕೆ ಇನ್ಕ್ರೀಸ್ ಆಯ್ತು ಅಂತ ಕೇಳ್ತೇವೆ ಅಂದ್ರೆ, ನಿಮ್ಗೆ ಗೊತ್ತಿದ್ದಂಗೆ ನೀವು ಹೇಳ್ತಾ ಇದ್ರಿ, ಇವಾಗೆಲ್ಲ ಬೆಲೆ ಏರಿಕೆ ಎಲ್ಲ ಕಡೆ ಜಾಸ್ತಿ ಆಗ್ತಿದೆ. ಇನ್ಕ್ಲೂಡಿಂಗ್ the petrol ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಇವನ್ ತರಕಾರಿ ಹತ್ರ ಹೋದ್ರು ಸಹಿತ ತರಕಾರಿ ಸಹಿತ ಜಾಸ್ತಿ. ಅವ್ರು ಯಾಕೆ ಜಾಸ್ತಿ ಮಾಡಿದ್ರು ಅಂತ ಕೇಳಿದ್ರೆ ಪೆಟ್ರೋಲ್ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಸೊ ಹೀಗಾಗಿ ಎಲ್ಲೇ ಹೋಗಿ ಏನೋ ಒಂದು ಒಂದು ಅಂಗಡಿಗೆ ಹೋಗ್ಲಿ, ಇವನ್ ಒಂದು ಹೋಟ್ಲಿಗೆ ಒಂದು ಟೀ ಕುಡಿಯಕ್ಕಂತ ಹೋದ್ರು ಸಹಿತ ಅಲ್ಲಿ ಜಾಸ್ತಿ ಬೆಲೆ ಏರಿಕೆ. ಸೊ ಬೆಲೆ ಏರಿಕೆ ಅನ್ನೋದು ಎಲ್ಲ ಕಡೆ ಅದ್ರದ್ದು ಪರಿಣಾಮ ಬೀರ್ಬಿಟ್ಟಿದೆ. ಸೊ ಹೀಗಾಗಿ ಈ ಬೆಲೆ ಏರಿಕೆ ಅನ್ನೋದು ನಾವು ಈಗ ಸ್ಟೇಟ್ ಲೆವೆಲ್ ಮಾಡಿದ್ದಾರೆ, ಆಮೇಲೆ ಸೆಂಟ್ರಲ್ ಲೆವೆಲ್. ಈಗ ಏನಾಗಿದೆ ಅಂದ್ರೆ ಒಂಥರ ಇಬ್ಬರಲ್ಲಿ ಜಿದ್ದ ಜಿದ್ದಿ ಬಿಟ್ಬಿಟ್ಟಿದೆ, ನೀವು ಮಾಡ್ತೀರ ಹಂಗ ನಾನು ಮಾಡ್ತೇನೆ ಅಂತ. ಸೊ ಹೀಗಾಗಿ ಎಲ್ಲ ಕಡೆ ಅದ್ರ ಇಫೆಕ್ಟ್ ಆಗಿ ಕೊನೆಗೆ ಅದ್ರದ್ದು ಪರಿಣಾಮ ಬೀರ್ತಾ ಇರೋದು ನಮ್ಮಂತ ಪಬ್ಲಿಕ್ ಮೇಲೆ. ಸೊ ಹೀಗಾಗಿ ಅದ್ರದ್ದು ಓಕೆ ಡೈರೆಕ್ಟ್ ಇಂಪ್ಯಾಕ್ಟ್ ನಮಗೆ ಬರ್ತಾ ಇದೆ.
ಸರ್, ಈಗ ಸರ್ ಒಂದ್ ಮಾತು ಹೇಳಿದ್ರು, ಅವ್ರು ಮಾಡಿದ್ರಂತ ಇವ್ರು, ಇವ್ರು ಮಾಡಿದ್ರು ಅಂತ ಅವರು, ಒಟ್ಟಾರೆಯಾಗಿ ಇಲ್ಲಿ ಏನು ಜಿದ್ದ ಜಿದ್ದಿ ನಡೀತಾ ಇದೆ ಅಂತ ಹೇಳಿದ್ರು. ತಾವೇನ್ ಹೇಳ್ತೀರಾ ಸರ್?
ಅವ್ರು ಹೇಳಿದೆಲ್ಲ ಕರೆಕ್ಟಾಗಿ ಹೇಳಿದ್ದೀರಾ ಮೇಡಮ್. ಬಟ್ ಪ್ರಾಬ್ಲಮ್ ಏನಾಗಿದೆ ಅಂತ, ಇದು ಎಲ್ಲ ಸಮಸ್ಯೆಗಳು ಕಾರಣ ಚೈನಾ ಯು ಎಸ್ ಆ ಟ್ರೇಡ್ ವಾರ್ ನಡೀತಾ ಇದೆಯಲ್ಲ, ಅದರಿಂದ ಆಗತ್ತಾ ಅಂತ ಒಂದು ಡೌಟ್ ಇದೆ. ಬಟ್ ನಾವು ಇಂಡಿಯಾಗೆ ಎಷ್ಟು ಇಂಪ್ಯಾಕ್ಟ್ ಆಗತ್ತೋ ಅಂತನೂ ಗೊತ್ತಿರಲಿಲ್ಲ. ಸೊ ನಾವು ಹಾಗೆ ಫ್ರೆಂಡ್ಸ್ ಜಸ್ಟ್ ಬಂದಿದ್ವಿ, ಹಾಗೆ ಜಸ್ಟ್ ವಾಕ್ ಮಾಡೋಣ ಅಂತ.
ಸರ್, ಈಗ ಸದ್ಯಕ್ಕೆ ನೋಡಿ ಎಲ್ಲದ್ರ ಬೆಲೆ ಹೈಕ್ ಮಾಡಿದ್ದಾರೆ ಸರ್ಕಾರದವರು.
ಸೊ
ಮಾಡೋದ್ ಮಾಡ್ಬಿಟ್ಟು ಆ ಸರ್ಕಾರ ಇವ್ರ ಮೇಲೆ, ಈ ಸರ್ಕಾರ ಅವ್ರ ಮೇಲೆ ಹಾಕಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈಗ ಮೊನ್ನೆ ಅಷ್ಟೇ ಆ ಏನು ಕಾಂಗ್ರೆಸ್ ಅವ್ರು ಮಾಡಿದ್ರು, ಅದಕ್ಕಿಂತ ಮುಂಚೆ ಬಿಜೆಪಿ ಅವರು ಮಾಡಿದ್ರು. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅದ್ರ ಬಗ್ಗೆ ನಾವೇನು ಹೇಳೋದು, ಅದನ್ನ ಯಾವಾಗ.
ಇದೇನಂದ್ರೆ ಆಕ್ಚುಲಿ ತಮ್ಮ ತಮ್ಮ ಇದನ್ನ ಬೇಳೆ ಬೇಯಿಸ್ಕೊಳಕ್, ಅಂದ್ರೆ ಈಗ ನಾವು ಮಾಡಿದ್ದನ್ನ ಇನ್ನೊಬ್ರ ಮೇಲೆ ಹಾಕೊಳ್ಳೋದಂತ, ನಾವ್ ಮಾಡಿದ್ದು ನಾವು ಕರೆಕ್ಟ್ ಅಂತ ನಾವು ಒಪ್ಕೋತಾ ಇಲ್ಲ. ಅದನ್ನೇನ್ ಮಾಡ್ತಾರೆ, ಇಲ್ಲ ಅವ್ರು ಮಾಡಿದ್ರೆ ಯಾಕೆ ಅವ್ನ್ ಕ್ವಶನ್ ಮಾಡಲ್ಲ ಅಂತ ಅಂದ್ಬಿಟ್ಟು. ಈಗ ಒಂದು ಬೆಲೆ ಏರಿದ ತಕ್ಷಣ ಒಬ್ರು ಏನೋ ಅದನ್ನ ಓಕೆ ಅಪೋಸ್ ಮಾಡ್ತಾರೆ. ಆ ಅಪೋಸನ್ನ ಮತ್ತೆ ಅವ್ರಿಗೆ ಟಾಂಗ್ ಕೊಡ್ಬೇಕನ್ನೋದಕ್ಕೆ ಇಲ್ಲ ನಿಮ್ಮವ್ರು ಮಾಡಲ್ಲ, ನೀವು ಹೋಗಿ ಅವ್ರನ್ನ ಕೇಳಿ ಅಂತ. ಸೊ ಹೀಗಾಗಿ ಒಬ್ರನ್ನೊಬ್ರನ್ನ ದೂಸ್ತಾ ಇದ್ದಾರೆ. ಬಟ್ ಇಲ್ಲಿ ಕ- ಈ- ಇಲ್ಲಿ ಅದ್ರದ್ದು ಡೈರೆಕ್ಟ್ ಇಂಪ್ಯಾಕ್ಟ್ ಆಗ್ತದ್ದು ನಮ್ಮಂತ ಪಬ್ಲಿಕ್ಗಳಿಗೆ.
ಸರ್, ಈಗ ನಮ್ಮಲ್ಲಿ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದ್ವಾ ಅಥವಾ ಡೆವಲಪ್ಮೆಂಟ್ ಜಾಸ್ತಿ ಆಗ್ತಾ ಇದೆಯಾ?
ಅಟ್ ಪ್ರೆಸೆಂಟ್ ಇರೋ ಸಿಚುವೇಶನ್ ಅಲ್ಲಿ ಡೆವಲಪ್ಮೆಂಟ್ಗಿಂತ ಬೆಲೆ ಏರಿಕೆನೇ ಜಾಸ್ತಿ ಆಗ್ತಿದೆ. ಹಾಗಾಗಿ ಯಾವಾಗಲೂ ಕೂಡ ಆ, ಇದ್- ಯಾವಾಗ ಈ ಥರ ಜಾಸ್ತಿ ಆಗುತ್ತೋ ಮಿಡಲ್ ಕ್ಲಾಸ್ ಜನರಿಗೆ ಜಾಸ್ತಿ ಎಫೆಕ್ಟ್ ಆಗುತ್ತೆ. ಯಾವಾಗಿದ್ರೂ ಇವಾಗ ಲೋ ಕ್ಲಾಸ್ ಇವ್ರಿಗೆ ಏನೋ ಒಂದು ಗೌರ್ಮೆಂಟ್ ಸ್ಕೀಮ್ಸ್ ಕೊಡ್ತದೆ. ಆ, ಹಾಗೆ ಇವಾಗ ಜನ ದುಡ್ಡು ಜಾಸ್ತಿ ಇರೋರಿಗೆ ಅವ್ರಿಗೆ ಹೆಂಗೋ ಬೇರೆ ಥರ ಅಡ್ಜಸ್ಟ್ ಆಗುತ್ತೆ. ಮಿಡಲ್ ಕ್ಲಾಸ್ ಕಮಾಡಿಟಿಗೆ ಆ್ಯಕ್ಚುಲಿ ಇದ್ರಲ್ಲಿ ತುಂಬ ಎಫೆಕ್ಟ್ ಆಗ್ತಿದೆ. ಹಾಗೆ ಈ ಸರ್ಕಾರಗಳು ಈ ಥರ ಫ್ರೀ ಸೇವೆ ಅಂತ ಹೇಳಿ ತುಂಬ ಕೊಡ್ತದೆ. ಈ ಬಸ್ಸು ಇದಂತ ಹೇಳ್ಬಿಟ್ಟು, ಆಮೇಲೆ ಎಲ್ಲ ರೇಷನ್ ಅಂತ ಹೇಳ್ಬಿಟ್ಟು. ಹೀಗಾಗಿ ಎಂಪ್ಲಾಯ್ಮೆಂಟು ದುಡ್ಡು ಆ್ಯಕ್ಚುಲಿ ಗೌರ್ಮೆಂಟೇ ಕೊಡೋದ್ರಿಂದ ಈ ಯೂತ್ ಏನಾಗಿದೆ, ಜನರು ಅವ್ರು ದುಡಿಬೇಕು ಅಂತ ಯೋಚನೆ ಬಂದು ಕಡಿಮೆ ಆಗ್ತಿದೆ. ಇದು ಒಂದು ಡೆವಲಪ್ಮೆಂಟ್ಗೆ ತುಂಬಾ ಅದು ಬ್ರೇಕ್ ಆಗ್ತಿದೆ ಅಂತ ನಮ್ಮ ಒಂದು ಉದ್ದೇಶ.
ಸರ್, ಈಗ ಸದ್ಯಕ್ಕೆ ರಾಜ್ಯದಲ್ಲಾಗಿರ್ಬೋದು ಮತ್ತು ಸೆಂಟ್ರಲ್ ಇಂದಲೂ ಸಹ ಈಗಾಗಲೇ ಬೆಲೆ ಏರಿಕೆ ಮಾಡಿದ್ದಾರೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಬೆಲೆ ಏರಿಕೆ ಆ, ಇವಾಗಿನ ಸಿಚುವೇಶನ್ ಅಲ್ಲಿ ಆ, ಆಮೇಲೆ middle class, lower middle class ಫ್ಯಾಮಿಲಿಗೆ ತುಂಬಾ ಕಷ್ಟ ಆಗುತ್ತೆ. May be upper and corporate ಇದರಲ್ಲಿ ಬಿಸ್ನೆಸ್ ಇರೋಲ್ಲಿ ಇರೋರಿಗೆ ಅಷ್ಟೊಂದು ಎಫೆಕ್ಟ್ ಆಗಂಗಿಲ್ಲ. But the lower and middle class and the lower class will feel the heat. So ಅವ್ರಿಗೆ ಡೇ ಟು ಡೇ ಸಿ ಅವ್ರ ಜೀವನ ಡೇ ಟು ಡೇ ಅರ್ನಿಂಗ್ ಮೇಲೆ ಡಿಪೆಂಡ್ ಇರುತ್ತೆ. The sudden price rise or price jack up will will have a very difficult situation on their life. ಯಾಕಂದ್ರೆ ದಿನ ಡೈಲಿ ವೆಜಿಟೇಬಲ್ ಇರ್ಬೋದು, ದಿನಸಿ ಇರ್ಬೋದು, ಕಿರಾಣ ಅದೆಲ್ಲ ಏನ್ ಪರ್ಚೇಸ್ ಮಾಡ್ತಾರೆ ಡೇ ಟು ಡೇ ಬೇಸಿಸ್ ಮೇಲೆ, ಅವ್ರಿಗೆ ಸಡನ್ ಸ್ವಲ್ಪ ಪ್ರೈಸ್ ಶಾಕ್ ಆಗುತ್ತೆ. ಸೊ ಈ ತರ ಸಡನ್ ಆಗಿ ಪ್ರೈಸ್ ಇನ್ಕ್ರೀಸ್ ಮಾಡೋದ್ರಿಂದ ಅವ್ರಿಗೆ ಒಂದು ಕ್ಯಾಲ್ಕುಲೇಷನ್ ಇರಲ್ಲ, ಒಂದು ಲೆಕ್ಕ ಇರಲ್ಲ. ಸೊ ಅವ್ರದ್ದು ಲೈಫಲ್ಲಿ ಒಂಥರ ರಿಪಲ್ ಎಫೆಕ್ಟ್ ಇದು, ರೈಟ್? ಸೊ ಅವರೆಲ್ಲ ಜೀವನ ಅಷ್ಟೊಂದು ಪ್ಲಾನ್ ಇರಂಗಿಲ್ಲ. ಸೊ ನಾಳೆ ಇಷ್ಟು ಖರ್ಚು ಇರುತ್ತೆ, ಈ ತರ ನಾನು ಸೇವ್ ಮಾಡಿರ್ತೀನಿ. ಅವ್ರದ್ದೆಲ್ಲ ಪಾಪ very very normal life, very basic life. So ಅವ್ರಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಆಮೇಲೆ ಗೌರ್ಮೆಂಟ್ ಕೂಡ, ಸರ್ಕಾರಗಳು ಕೂಡ ಈ pricehike ಮೇಲೆ ತುಂಬಾ ಕಾಶಿಯಸ್ ಆಗಿರ್ಬೇಕು. ಆ, ಆಮೇಲೆ ಪ್ರೈಸ್ ರೈಸು, ಆಮೇಲೆ ಕೆಲಸ ಇಲ್ದಿರೋ ಸಿಚುವೇಶನ್ ಅರ್ಥ ಮಾಡ್ಕೊಳ್ಳಿ ಹೇಗಿರುತ್ತೆ. ಸೊ ಅದಕ್ಕೇನು ಗೌರ್ಮೆಂಟ್ ಏನ್ ಮಾಡ್ಬೇಕಂದ್ರೆ ಪ್ರೈಸ್ ರೈಸ್ ಆಗ್ತಿರೋ ಸಿಚುವೇಶನ್ ಸ್ವಲ್ಪ ಅಡ್ವಾನ್ಸ್ ಆಗಿ ಪ್ರಿಡಿಕ್ಟ್ ಮಾಡಿ ಈ ಮಂತು ಈ I think after three month six month there might be a price increase chances of price increase. ಹಾ some uncontrollable even government can cannot control ಯಾರು ಕಂಟ್ರೋಲ್ ಮಾಡೋಕ್ಕಾಗಲ್ಲ. But in a planned way or probably if government can tell or government inform ಮಾಡಿದ್ರೆ ಪಬ್ಲಿಕ್ ಸಾರ್ವಜನಿಕರಿಗೆ ಕೆಲವೊಂದು ಪ್ರೈಸ್ ಇನ್ಕ್ರೀಸ್ ಆಗ್ಬೋದು ಈ ಎಲ್ಲ situation maybe national level situation ಇರ್ಬೋದು ಇಂಟರ್ನ್ಯಾಷನಲ್ ಕಾನ್ಫ್ಲಿಕ್ಟ್ ಇಂದನೂ ಪ್ರೈಸ್ ರೈಸ್ ಆಗುತ್ತೆ. Maybe petrol diesel price petrol the hike in price petrol and diesel price lead to increase in prices for very daily goods right so vegetables ಇರ್ಬೋದು ಅದು. ಸೊ ನಂದೇನಂತಂದ್ರೆ ಗೌರ್ಮೆಂಟ್ ಸ್ವಲ್ಪ ಬೆಟರ್ ಪ್ಲಾನ್ ಮಾಡಿಬಿಟ್ಟು ಇವನ್ನೆಲ್ಲ ಸ್ವಲ್ಪ ಇನ್ಫಾರ್ಮ್ ಮಾಡಿಬಿಟ್ಟು ಅದನ್ನ ಅದು ಒಂದು way you can inform people. ಆಮೇಲೆ ಮತ್ತೊಂದೇನಂದ್ರೆ government also can help people with some subsidies and also again that is a very very temporary situation in not in long term but when you increase when you increase the price give some subsidies also so that it will help it will nullify the price rise and it will not have that kind of ripple effect on the normal. So.
Sir, ತಮ್ಮ ಹೆಸರು?
ನನ್ನ ಹೆಸರು ಸಂಗಮೇಶ್ ಅಂತ ರೀ.
ಸೊ ಈಗಾಗ್ಲೇ ಏನು ಆ, ರಾಜ್ಯದಲ್ಲೂ ಮತ್ತೆ ಕೇಂದ್ರದಿಂದಲೂ ಬೆಲೆ ಏರಿಕೆ ಮಾಡಿದ್ದಾರೆ, ತಾವೇನ್ ಹೇಳ್ತೀರಾ ಸರ್?
ಆ, ಬೆಲೆ ಏರಿಕೆ ನೋಡಿ, ಈಗ ಹೆಂಗ್ ಯಾವ ತರ ಹೇಳ್ಬೇಕಂದ್ರೆ ಸ್ಟೇಟ್ ಗೌರ್ಮೆಂಟ್ ಆಗ್ಲಿ ಸೆಂಟ್ರಲ್ ಗೌರ್ಮೆಂಟ್ ಆಗ್ಲಿ ಅದು ಸ್ಟೇಬಲ್ ಇಲ್ಲ. ಯಾಕೆಂತಂದ್ರೆ ರಾಜ್ಯದಲ್ಲಿ ಅದೇ ಸರ್ಕಾರ, ಕೇಂದ್ರದಲ್ಲಿ ಸರ್ಕಾರ ಡಿಫ್ರೆನ್ಸ್ ಇದೆ ಅಲ್ಲ. ಸೊ ಕೆಲವು ಕಿ- ರಾಜ್ಯ ಸರ್ಕಾರ ನೀತಿಗಳು ಸರಿಯಾಗಿದೆ, ಕೇಂದ್ರ ಸರ್ಕಾರ ನೀತಿಗಳು ಸರಿಯಾಗಿದೆ. ಬಟ್ ಆರ್ಥಿಕವಾಗಿ ಜನರು ಏನ್ ಸಮಸ್ಯೆ ಇದೆ, ಯಾವ ತರ ಅವರು ಸಂಕಟದಲ್ಲಿದ್ದಾರೆ, ಸೊ ಅವರ ಅರ್ನಿಂಗ್ಸ್ ಆಫ್ ಲೈಫ್ ಹೆಂಗಿದೆ, ಬೇಸಿಕ್ ನೀಡ್ಸ್ ಹೆಂಗಿದೆ, ಅದೊಂದು ಅರ್ಥ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಏರಿಕೆ ಮಾಡಿದ್ರೆ ಏನ್ ತೊಂದರೆ ಇಲ್ಲ. ಬಟ್ ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇದ್ದಾರೆ. ಅದು ಸರ್ಕಾರಕ್ಕೆ ಸ್ವಲ್ಪ ಅವರು ಅದ್ರ ಬಗ್ಗೆ ಸ್ಟಡಿ ಮಾಡಿ ಏನಾದರೂ ಸ ಒಂದ್ ಸೂಕ್ತವಾದ ಆ, ಕ್ರಮವನ್ನು ತಗೋಬೇಕು ಅಂತ ನಂದೊಂದು ಅಭಿಪ್ರಾಯ.
ಸರ್, ಈಗ ಏನಂದ್ರಿ, ಬೆಲೆ ಏರಿಕೆ ಏನೋ ಮಾಡಿದ್ರು, ಆದ್ರೆ ರಾಜ್ಯದವರು ಕೇಂದ್ರ ಸರ್ಕಾರದ ಮೇಲೆ, ಕೇಂದ್ರ ಸರ್ಕಾರದವ್ರು ರಾಜ್ಯ ಸರ್ಕಾರದ ಮೇಲೆ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಿದಾರ. ಅದ್ ಎಷ್ಟರ ಮಟ್ಟಿಗೆ ಸರಿ ಅಂತ ತಮಗ್ ಅನ್ಸುತ್ರಿ?
ಅದು ಈಗ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಹೆಂಗಂದ್ರೆ ಅಣ್ಣ ತಮ್ಮ ತರ ಕೆಲಸ ಮಾಡ್ಬೇಕು ಅವರು. ಒಬ್ಬರೊಬ್ಬರ ಮೇಲೆ ಆರೋಪ ಮಾಡೋದ್ಕಿಂತ ಸೂಕ್ತ ಏನಪ್ಪಾ ಅಂತಂದ್ರೆ ಏನು ಸಮಸ್ಯೆಗಳು ಅದಕ್ಕೆ ಪರಿಹಾರ ಸೂಕ್ತವಾಗಿ ಕಂಡು ಹಿಡಿದು ಅದಕ್ಕೆ ಆ ಕೆಲಸ ಮಾಡ್ಬೇಕು ಅಂತ ಆ ರೀತಿಯಲ್ಲಿ ಅವರು ಒಂದು ಸಭೆ ಮಾಡ್ಬೇಕು ನನ್ನ ಅಭಿಪ್ರಾಯ. ಈಗ ಅವ್ರು ತಪ್ಪು ಮಾಡಿದಾರೆ, ಇವ್ರು ತಪ್ಪು ಮಾಡಿದಾರೆ ಅನ್ಕೋತ್ ಕುಂತ ಜನರ ಮೇಲೆ ಸಂಕಟ ಜಾಸ್ತಿ ಆಗುತ್ತದೆ ರೀ. ಯಾವುದೇ ಸರ್ಕಾರ ಬರ್ಲಿ, ಒಳ್ಳೆ ಕೆಲಸ ಮಾಡ್ಬೇಕು ಜನರಿಗೆ, ಒಂದ್ ಗುಡ್ ಗವರ್ನೆನ್ಸ್ ಅವರು.
ತುಂಬ
ಸರ್, ಈಗ ಬೆಲೆ ಏರಿಕೆ ಆಗ್ತಾ ಇದೆ, ಆ, ಏನ್ ಹೇಳ್ತೀರಾ?
ಹೊರೆ ಆಗ್ತಾ ಇದೆ. ಅದು ಬಡ ಜನ ಅಂತೂ ತುಂಬ ಕಷ್ಟ ಆಗ್ತಾ ಇದೆ. ಎಲ್ಲ ಈ ಕಡೆ ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ಇವ್ರು ಹೇಳ್ತಾರೆ, ಸೆಂಟ್ರಲ್ ಗೌರ್ಮೆಂಟ್ ರಾಜ್ಯ ಸರ್ಕಾರದ ಮೇಲೆ ಹೇಳ್ತಾರೆ. ಇದ್ರ ಮಧ್ಯೆ ಸಿಕ್ಕೊಂಡು ನಾವೇನು ಮಾಡೋದು? ಬದುಕೋದು ತುಂಬ ಕಷ್ಟ ಆಗ್ತಾ ಇದೆ. ಎಲ್ಲ ಬೆಲೆ ಏರಿಕೆ ಆಗ್ತಾಯಿದೆ.
ಅಷ್ಟೇ.
ಸರ್, ಈಗ ಏರಿಕೆಯನ್ನ ಮಾಡ್ಬಿಟ್ರು, ಅದೇ ನೀವೇ ರಾಜ್ಯದವ್ರು ಕೇಂದ್ರದ ಮೇಲೆ, ಕೇಂದ್ರದವರು ರಾಜ್ಯದ ಮೇಲೆ ಹಾಕ್ತಾ ಇದ್ದಾರೆ. ಇದ್ರ ಮಧ್ಯೆ ಒದ್ದಾಡ್ತಾ ಇರೋದು ಸಾರ್ವಜನಿಕರು. ಸೊ ಸಾರ್ವಜನಿಕರು ಏನ್ ಮಾಡ್ಬೇಕಾಗಿದೆ ಸರ್ ಸದ್ಯಕ್ಕೆ?
ಏನು ಮಾಡೋಕೆ ಸಾಧ್ಯ ನೀವೇ ಹೇಳಿ. ಅವ್ರನ್ನ ಐದು ವರ್ಷ ಗೆಲ್ಸಿದೀವಿ, ಮಾಡಿದ್ದೆಲ್ಲ ಅನುಭವಿಸ್ಲೇಬೇಕು, ನಿಲ್ಸೋಕ್ಕಾಗಲ್ಲ ನಾವು. ಐದು ವರ್ಷ ಆದಮೇಲೆ ಏನು ನೋಡ್ಬೇಕು, ಬದಲಾವಣೆ ಕಾಣಿಸುತ್ತಾ ಅಂತ.
ಬದಲಾವಣೆ ಆಗುತ್ತಾ ಸರ್ ಖಂಡಿತವಾಗ್ಲು?
ಹೇಗೆ ಹೇಳಕ್ ಸಾಧ್ಯ ಮೇಡಮ್? ಜನಗಳು ಹೀಗೆ ಅಂತ ಹೇಳೋಕ್ಕಾಗಲ್ಲ. ಅವ್ರು ಹೇಗೆ ಬೇಕಾದ್ರೂ ಬದಲಾಯಿಸ್ಬೋದು. ಅವನು ಸರಿ ಅವ್ರ ಬಣ್ಣದ ಮಾತುಗೂ ಮರಳಾಗ್ಬೋದು, ಕೆಲವು ಸರಿ ಏನೋ ಆಸೆಯಿಂದನೂ ಹಾಕ್ಬೋದು. ಅದರಲ್ಲೂ ಕೆಲವು ಜನಗಳಿಗೆ ಜಾತೀಯತೆ ನೋಡ್ತಾರೆ, ಗುಂಪುಗಾರಿಕೆ ನೋಡ್ತಾರೆ, ಹಣ ನೋಡ್ತಾರೆ. ಮುಂದಿನ ಭವಿಷ್ಯ ಯಾರೂ ನೋಡಲ್ಲ, ಯೋಚನೆ ಮಾಡೋಕ್ಕೂ ಹೋಗಲ್ಲ ಅವರು.
ಇವನ್ ಒಂದು ತೆಂಗಿನಕಾಯಿ ತೊಗೊಳಕ್ಕೂ ಕಷ್ಟ ಆಗ್ತಿದೆ, ಹೆಲ್ದಿ ಫುಡ್ ತಿನ್ನೋಕ್ಕೂ ಕಷ್ಟ ಆಗ್ತಿದೆ. One coconut is sixty rupees, seventy rupees. We need daily one coconut. Who can afford? ಹಾಲು, ಮೊಸರು ಎಲ್ಲ ಜಾಸ್ತಿ ಆಗಿದೆ. ಸೊ ತುಂಬ ಕಷ್ಟ.
Middle class people so difficult.
ನಮಗಂತೂ ಏನು ಬೆನಿಫಿಟ್ ಇಲ್ಲ ಈ ಗೌರ್ಮೆಂಟಿಂದ. ಫ್ರೀ ಏನೂ ಸಿಗ್ತಾ ಇಲ್ಲ, ಎಲ್ಲಾನು ನಾವು ಕೊಡ್ತಾ ಇದ್ದೀವಿ. So only the lower class is getting all the benefit and the richer is benefited in different way.
ma'am ನೀವು
ತುಂಬ ಇದ್ರ ಥರ.
Middle class is suffering.
Ma'am, ಈಗ ನೀವ್ ಹೇಳಿದ್ರಿ ಫ್ರೀ ಆಗಿ ನಮ್ಗೇನು ಸಿಗ್ತಾ ಇಲ್ಲ ಅಂತ. ಯಾಕೆ ಮೇಡಮ್? ಈಗ ಗೃಹಲಕ್ಷ್ಮಿ ಇದೆ, ಅದ್ರ ಜೊತೆಗೆ ಬಸ್ ಫ್ರೀ
ಅದೆಲ್ಲ ಬರೀ
ಅದೆಲ್ಲ ನಮಗೆಲ್ಲ ಇಲ್ಲ,
ಇದೆ.
ಬಿ ಪಿ ಎಲ್ ಅವರು ಕೊಡ್ತಾರೆ.
ನಾವು ಅಪ್ಲಿಕಬಲೇ ಇಲ್ಲ. ಬಿ ಪಿ ಎಲ್ ಕಾರ್ಡ್ ಇರೋರ್ಗೆ ಮಾತ್ರ ಇದೆ, ನಮಗೇನಿದೆ? ನಾವು ಕರೆಕ್ಟಾಗಿ ಟ್ಯಾಕ್ಸ್ ಎಲ್ಲ ಕಟ್ತಿದ್ದೀವಿ, ಬಟ್ ನಮ್ಗೇನು ಬೆನಿಫಿಟ್ ಇಲ್ಲ. ನಮ್ಗೆ ಯಾವ ಥರ ಬೆನಿಫಿಟ್ ಇಲ್ಲ. ಅದರ್ ದ್ಯಾನ್ ಆಧಾರ್ ಕಾರ್ಡ್ ತೋರಿಸಿ ಬಿ ಟಿ ಎಸ್ ಬಸ್ಸಲ್ಲಿ ಹೋಗೋದು ಬಿಟ್ರೆ ಇನ್ನೇನೂ ಇಲ್ಲ ನಮಗೆ. <laughs> ಸೊ ಬೇರೆ ಥರ ಏನೂ ಸಿಕ್ಕಿಲ್ಲ ನಮಗೆ.
ಅಂದ್ರೆ ಮ್ಯಾಮ್ ನೀವು ಬಸ್ಸಲ್ಲೂ ಓಡಾಡೇ ಇಲ್ವಾ ಹೇಗೆ ಮ್ಯಾಮ್?
ಬಸ್ಸಲ್ಲಿ ಅಂದರೆ ನಮ್ಮ ಕೆಲಸ ಕೂತ್ಕೊಂಡು ಮಾಡೋದು, ಫ್ರಮ್ ಹೋಮ್ ಓಡಾಡ್ತೀವಿ ಬೇಕು ಅಂದರೆ ನಾವು, ಅದೊಂದೇ ಬೆನಿಫಿಟ್, ಅದೇ ಹೇಳ್ತಿರೋದು.
ಅಂದ್ರೆ ಟೋಟಲಿ ಯಾವ ಗ್ಯಾರಂಟಿ ಯೋಜನೆಗಳು ನಿಮ್ ಕೈ ಸಿಗ್ತಾ ಇಲ್ಲ
ನಮಗೆ ಏನು ಸಿಗ್ತಾ ಇಲ್ಲ, ನಮಗೆ ಅವೇರ್ನೆಸ್ಸು ಇಲ್ಲ, ಅಂದರೆ ಎಚ್ಚರಿಕೆನೂ ಗೊತ್ತಿಲ್ಲ. ಯಾಕಂದ್ರೆ ಎಲ್ಲ ಬಿ ಪಿ ಎಲ್ ಕಾರ್ಡ್ಗಿದೆ, ಬರೀ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಗೆ. ಎಲ್ಲ ಹೋದ್ರೂ B P L card holder ಅವ್ರಿಗೆ ಬೆನಿಫಿಟ್ಸು, ಹಾಸ್ಪಿಟಲ್ಗಾಗಲಿ ಎಲ್ಲನೂ ಆಗಲಿ.
ಎಲ್ಲ ನಮ್ದು ಟ್ಯಾಕ್ಸ್ ದುಡ್ಡೆಲ್ಲ ಅವ್ರಿಗೆ ಕೊಡ್ತಾ ಇದ್ದಾರೆ.
ಹ್ಞೂ
ಮೇಡಮ್? ಈಗ ಆ, ಬೆಲೆ ಏರಿಕೆ ಕೇಂದ್ರದಿಂದ ಕೇಂದ್ರ ಸರ್ಕಾರದಿಂದಲೂ ಮಾಡಿದ್ದಾರೆ, ರಾಜ್ಯ ಸರ್ಕಾರದಿಂದಲೂ ಸಹ ಬೆಲೆ ಏರಿಕೆನ ಮಾಡಿದ್ದಾರೆ. ಮಾಡ್ಬಿಟ್ಟು ಅವ್ರವ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇರುವಂತದ್ದು ಏನ್ ಹೇಳ್ತೀರಾ ಮೇಡಮ್ ಇದ್ರ ಬಗ್ಗೆ?
ಅದು ಅವ್ರವ್ರ ಅನುಕೂಲಕ್ಕೆ ಅವ್ರು ಮಾಡ್ಕೋತಾರೆ, ಅವ್ರ ಬೆನಿಫಿಟ್ಸ್. ನಮ್ಗೆ ಏನು ಇಲ್ವಲ್ಲ, ಬರೀ ನಮ್ನ ಯೂಟಿಲೈಸ್ ಮಾಡ್ತಾ ಇದ್ದಾರೆ ಅಷ್ಟೇ. ನಮ್ ದುಡ್ಡು ನಾವು ಟ್ಯಾಕ್ಸ್ ಎಲ್ಲ ಕಟ್ತೀವಿ, ಅದನ್ನ ಬಿ ಪಿ ಎಲ್ ಅವ್ರು ಕೊಡ್ತಾ ಇದ್ದಾರೆ. ಆಮೇಲೆ ಅವ್ರವ್ರು ಜಗಳ ಆಡ್ಕೊಂಡು ಅವ್ರ ಪೊಸಿಷನ್ಗೆ.
ಅಂದ್ರೆ ಜನರ ಸಮಸ್ಯೆನ, ಜನರ ಗೋಳನ್ನ ಕೇಳುವಂತವ್ರು ಯಾರು?
ಯಾರು ಇಲ್ಲ, ಯಾರು ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಯಾರು ಇಲ್ಲ. ಸುಮ್ನೆ ನಾವು ಓಟ್ ಹಾಕ್ಬೇಕು ಅಂತ ಓಟ್ ಹಾಕ್ತೀವಿ ಅಷ್ಟೇ. ನಡ್ಸೋದ್ ಕಷ್ಟ ನಮ್ಗೆ. ನಮ್ ಮಿಡಲ್ ಕ್ಲಾಸ್ ಅವ್ರಿಗೆ ನಾವು ಇವಾಗ ತಗೋಬೇಕು ಅಂದ್ರೆ, ನಾವು ಇವಾಗ ಮೊದಲಾನು ಒಂದು ಒಂದು ಪ್ರಾವಿಷನ್ ತಗೋಬೇಕು ಅಂದ್ರೆ ಫೈವ್ ತೌಸಂಡ್, ಇವಾಗ ತೌಸಂಡ್ ಬೇಕೇ ಬೇಕು.
ಸಾ ಟೆನ್ ತೌಸಂಡ್ ಸಾಕಾಗಲ್ಲ. ಅದ್ರಲ್ಲೂ ನಾವು ಸ್ಯಾಕ್ರಿಫೈಸ್ ಮಾಡ್ಬೇಕು, ಇದು ತಿನ್ನಕ್ಕಾಗಲ್ಲ, ಅದ್ ತಿನ್ನಕ್ಕಾಗಲ್ಲ ಅಂತ ಎಲ್ಲ ಬೇ ಏರ್ಕೆ ಮಾಡಿ ಇಟ್ಟಿದ್ದಾರೆ. ಹಾಲೇ ನೋಡಿ ಎಷ್ಟು ಏರ್ಸಿಟ್ಟಿದ್ದಾರೆ. ಯಾಕೆ ಅವ್ರ ಬೆನಿಫಿಟ್ಗೋಸ್ಕರ ನಾವು ಸಾಯ್ಬೇಕು ಅಷ್ಟೆ.
ಇದರಿಂದ ಭಾಳ ಕಷ್ಟ ಆಗ್ತಾ ಇದೆ. ಮಿಡ್ಲ್ ಕ್ಲಾಸು, ಲೋವರ್ ಮಿಡ್ಲ್ ಕ್ಲಾಸ್ಗೆ ಭಾಳ ಕಷ್ಟ ಆಗ್ತಾ ಇದೆ. ಮಾಡಬಾರ್ದಾಗಿತ್ತು, ಯಾಕಂದರೆ this are all daily essential things for all the poor people and middle class people. It should not have been done.
Sir, ಈಗ ಏ- ಏರಿಕೆನೋ ಆಯ್ತು, ಕೇಂದ್ರ ಸರ್ಕಾರದವರು ಮತ್ತು ರಾಜ್ಯ ಸರ್ಕಾರ ಮಾಡ್ಬಿಟ್ಟು
ಯಾರೇ ಆಗಲಿ, ಕೇಂದ್ರ ಸರ್ಕಾರ ಆಗಲಿ ಅಥವಾ ರಾಜ್ಯ ಸರ್ಕಾರ ಆಗಲಿ, ಇದು they have to think the lower middle class, ಅಂದರೆ ಮಧ್ಯಮ ವರ್ಗ ಮತ್ತೆ ಕೆಳವರ್ಗದವ್ರನ್ನ ನೋಡ್ಬೇಕು ಅವರು. So it is very difficult, ಯಾಕೆಂದರೆ ನಾವು we are all tax paying people and we pay. In spite of that one we are we have to face all these things.
Sir, ಈಗ ಸದ್ಯಕ್ಕೆ ಬೆಲೆ ಏರಿಕೆಯನ್ನು ಮಾಡಿದ್ರು, ಅದರ ಜೊತೆಗೆ ಅವ್ರವ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿರುವಂತಹದ್ದು ನೀವು ನೋಡ್ತಾ ಇರ್ಬೋದು.
ಅದು ಎಲ್ಲ ಸುಮ್ಮನೆ ನಾಟಕ ಅದೆಲ್ಲ ಅವ್ರದ್ದು. ಅವರು ಅವರ ಸಲ ಒಂಥರ ಅಂಡರ್ಸ್ಟ್ಯಾಂಡಿಂಗ್ ಇದ್ದಂಗೆ ಅವ್ರಿಗೆ, ಮಾಡ್ತಾನೆ ಇರ್ತಾರೆ ಅವರು. We should not believe politicians. It is actually ದೇಶ ಆಗಲಿ ಅಥವಾ ರಾಜ್ಯ ಆಗಲಿ ಪೊಲಿಟಿಷಿಯನ್ಸ್ ಇಂದ ರನ್ ಆಗ್ತಾ ಇಲ್ಲ. It is because of the middle class and working class people it is running.
ಯಾರು ಒಳ್ಳೇದಂತ ಅಂತ ಯಾರು ಹೇಳಲ್ಲ ಮೇಡಮ್. ಅಫ್ಕೋರ್ಸ್ ಇದು ಮಿಡಲ್ ಕ್ಲಾಸ್ಗೆಲ್ಲ ಸ್ವಲ್ಪ ತೀರಾ ಎಫೆಕ್ಟ್ ಆಗ್ತಾ ಇದೆ. ಒನ್ ವೇನಲ್ಲಿ ಪೇ ಮಾಡಬೇಕು, ಅದ್ರ ಜೊತೆಗೆ ಅಡಿಷ್ನಲ್ ಆಗಿ ಇದನ್ನು ಎಕ್ಸ್ಟ್ರಾ. ಸೊ ಜಸ್ಟ್ ಏನಂದ್ರೆ ಬೇರೆ ಥರ ಡೆವಲಪ್ಮೆಂಟ್ ಇರಲ್ಲ, ಬರೀ ದುಡಿ ಇಲ್ಲಿ ಈ ಥರ ಪೇ ಮಾಡು, ಜೀವನ ಸಾಗ್ಸು, ಅದೇ ಥರ ಆಗೋಗ್ಬಿಡುತ್ತೆ ಮನುಷ್ಯದು. ಪ್ರಾಬ್ಲಿ ಸರ್ಕಾರಗಳು ಬರೋದಕ್ಕಿಂತ ಮುಂಚೆ ಎಲ್ಲ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಾರೆ. ಬಂದ್ಮೇಲೆ ಮಾಡ್ತಾ ಇರೋದೇ ಬರೀ ಬೆಲೆ ಜಾಸ್ತಿ ಮಾಡೋದು ಬಿಟ್ಟು ಬೇರೆ ಏನೋ ಡೆವಲಪ್ಮೆಂಟ್ ನೋಡ್ತಾ ಇಲ್ಲ. ಬರೀ ಅದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಪ್ಲಸ್ ಅವ್ರ ಸೀಟ್ಗಳು ಅವರು ಬೇರೆ ಥರ ಡೆವಲಪ್ ಆಗೋದು ನೋಡೋದು ಬಿಟ್ಟು ಜನಗಳು ಡೆವಲಪ್ಮೆಂಟ್ ಎಲ್ಲೂ ನೋಡ್ತಾ ಇಲ್ಲ. ಪ್ರಾಬ್ಲಿ ಸ್ವಲ್ಪ ಚೇಂಜ್ ಆಗಬೇಕು. ಅವ್ರು ಚೇಂಜ್ ಆಗೋದಕ್ಕಿಂತ ನಾವು ಚೇಂಜ್ ಆಗಬೇಕು.
ಪ್ರಾಣ ಸಂಕಟ. ನಾವು ಕೂಲಿ ಮಾಡೋರು ಈ ಪಾಟಿ ರೇಟ್ ಜಾಸ್ತಿ ಆದರೆ ನಾವು ಏನು ತಿನ್ನಬೇಕು, ಏನು ಮಾಡಬೇಕು? ನಮಗಂತೂ ಈ ಸರ್ಕಾರದ ಬಗ್ಗೆ ಭಾಳನೇ ಬೇಜಾರಾಗೋಗಿದೆ. ಆದರೆ ವಿಧಿ ಇಲ್ಲ, ಸುಮ್ಮನೆ ಅನುಸರಿಸ್ತಾ ಇದ್ದೀವಿ.
ಈಗ ಸರ್ಕಾರ ಯೋಜನೆಗಳನ್ನು ಕೊಟ್ಟಿದೆ, ಗ್ಯಾರಂಟಿ ಯೋಜನೆಗಳು ತಾವು ತಗೋತಿದ್ದೀರಾ?
ಹೇಳಿ, ಯಾವ್ದು ಕೊಡ್ತಾ ಇದ್ದಾರೆ ಮೇಡಮ್? ವರ್ಷ ಆಯಿತು ನನಗೆ ಸ್ಟಾಪ್ ಮಾಡಿ. ಇದಿದೆ, ಕಾರ್ಡ್ ಇದೆ ನನ್ನ ಹತ್ರ. ಆ ಕಾರ್ಡ್ ಪ್ರೊಡ್ಯೂಸ್ ಮಾಡಿದ್ರು ಸಹ ಈ ಆಫೀಸರ್ಗಳು ಯಾರು ಜವಾಬ್ದಾರಿನೇ ತಗೊತಾ ಇಲ್ಲ. ಅಲ್ಲಿ ಹೋಗ್ರಿ, ಅಲ್ಲಿ ಕೇಳ್ರಿ, ಅಲ್ಲಿ ಕೇಳ್ರಿ, ಹೋಗ್ರಿ, ನಾವೇನು ಮಾಡೋಣ ಅಂತಾರೆ. ಈ ಓಲ್ಡ್ ಏಜ್ ಪೆನ್ಷನ್ದು ವರ್ಷ ಆಗಿದೆ ನಿಂತು, ಯಾರನ್ನ ಕೇಳಿರೂ ಮಾಡ್ತಾ ಇಲ್ಲ. ನನ್ನ ಹತ್ರ ಆರ್ಡ್ರ್ ಕಾಪಿ ಇದೆ, ಆರ್ಡ್ರ್ ಕಾಪಿ ಕೊಟ್ಟರು ಕೂಡ ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಏನು ಮಾಡೋಣ?
ಕೈ ಬಿಟ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ದೀನಿ.
ಈಗ ಗ್ಯಾಸ್ ರೇಟ್ ಜಾಸ್ತಿ ಆಗಿದೆ, ಅದ್ರ ಜೊತೆಗೆ ಹಾಲಿನ ರೇಟು ಜಾಸ್ತಿ ಆಗಿದೆ, ನಿಮಗೆ ಎಷ್ಟು ಹೊರೆ ಆಗ್ತಾ ಇದೆ?
ಹೌದು ಹೌದು, ನಮಗೆ ಹಾಲಿನ ರೇಟು ಗ್ಯಾಸ್ ರೇಟು ಜಾಸ್ತಿ ಆಗಿರೋದ್ರಿಂದ ಕನಿಷ್ಠ ದರಿದ್ರ ಕನಿಷ್ಠ ಪಕ್ಷ ಅಂದರೂ ಒಂದು ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಹೊರೆ ಆಗಿದೆ. ಒಂದು ತಿಂಗಳಿಗೆ ಒಂದು ಸಾವಿರ ಹೊರೆ ಆಗಿದೆ. ಯಾವ ಥರ ನಾವು ಜೀವನ ಮಾಡ್ಬೇಕು ಹೇಳಿ? ಇದನ್ನು ಕೇಳೋರು ಯಾರು? ನೀವುಗಳು ಇದನ್ನು ಪ್ರತಿಭಟಿಸಿ ಸರ್ಕಾರ ತೋರಿಸಿ ನೀವುಗಳು ಮಾಡಿದ್ರೆ ನಾವು ಬಡವರು ಉಳ್ಕೊಂತೀವಿ. ನೀವು ಸುಮ್ಮನೆ ಇದನ್ನೆಲ್ಲ ಮಾಡಿಬಿಟ್ಟು ಹೋಗ್ಬಿಟ್ಟು ನೀವು ಮನೇಲಿ ಕೂತ್ಕೊಂಡ್ಬಿಟ್ರೆ ಏನು ಪ್ರಯೋಜನ ಆಗುತ್ತೆ? ನೀವು ಇದನ್ನು ಪ್ಲೇ ಮಾಡಬೇಕು.
ಈಗ ನಾವು ನಿಮ್ಮ ಸಮಸ್ಯೆನ ಕೇಳೋದಕ್ಕೆ ಅಂತಲೇ ನಿಮ್ ಹತ್ರ ಬಂದಿದ್ದೀವಿ.
ಹೌದು, ಸಂತೋಷ ಸಂತೋಷ.
ಹೇಳಿ, ಏನೇನ್ ಕಷ್ಟ ಆಗ್ತಾ ಇದೆ ತಮ್ಗೆ ಇದರಿಂದ?
ಅದೇ ನಮ್ಗೆ ಇದೇ ಕಷ್ಟ ಆಗ್ತಾ ಇರೋದು. ನಮಗೆ ಈ ಹಾಲಿನ ದರ ಗ್ಯಾಸ್ ರೇಟು ಜಾಸ್ತಿ ಮಾಡಿರೋದ್ರಿಂದ ಒಂದು ಸಾವಿರ ರೂಪಾಯಿ ಹೊರೆ ಆಗಿದೆ. ನಾವು ದುಡಿಯೋ ನಾಲ್ಕೈದು ಸಾವಿರ ರೂಪಾಯಿ ದುಡ್ಡಿನಲ್ಲಿ ಕೂಲಿ ಮಾಡಿ ಮನೆ ಬಾಡಿಗೆ ಕೊಡೋಣ. ನಮಗೆ ಮನೆ ಇಲ್ಲ, ಜಮೀನಿಲ್ಲ, ಹೊಲ ಇಲ್ಲ, ಆಸ್ತಿ ಇಲ್ಲ, ಮಕ್ಕಳಿಲ್ಲ. ಎಪ್ಪತ್ತಾರು ವರ್ಷ ವಯಸ್ಸು.
ಅಂದ್ರೆ ನೀವು ಒಬ್ಬರೇ ಇರೋದಾ?
ನಾನು ನಮ್ಮ ಮಿಸ್ಸಸ್ಸು.
ಮಿಸ್ಸಸ್ಸು ನೀವು, ನಿಮ್ಗೆ ಮಕ್ಳಿಲ್ಲ?
ಮಕ್ಕಳಿದ್ದಾರೆ, ಹೆಣ್ಮಗಳು ಕೊಟ್ಟ ಮನೇಲಿದ್ದಾಳೆ, ಅವಳು ಏನು ಜವಾಬ್ದಾರಿ ತಗೊಂತಾಳೆ.
ಹಾ, ಓಕೆ, ಹೌದು.
ಮಗ ಒಬ್ಬ ಮಗ ಇದ್ದಾನೆ, ಅವನು ಬಿ ಕಾಮ್ ಓದ್ತಾ ಇದ್ದಾನೆ, ಅವನೆಲ್ಲ ಹಾಸ್ಟೆಲ್ ಸೇರ್ಕೊಂಡು ಅವ್ನ ಪಾಡಿಗೆ ಅವ್ನು ದುಡ್ಕೊಂಡು ಓದ್ತಾ ಇದ್ದಾನೆ.
ಓಕೆ, ಈಗ ನೀವು ದುಡ್ದಿರೋ ದುಡ್ಡಲ್ಲೇ ನೀವು ಜೀವನ ಮಾಡ್ಬೇಕು.
ಮಾಡಬೇಕು.
ತಿಂಗಳ ಎಷ್ಟು ಬರುತ್ತೆ ನಿಮ್ಗೆ ನೀವು ಮಾಡೋ ಕೆಲಸದಿಂದ?
ಐದು ಸಾವಿರ ರೂಪಾಯಿ ಬರುತ್ತೆ.
ಐದು ಸಾವಿರ ರೂಪಾಯಿಲಿ ನೀವು ಒಂದು ತಿಂಗಳು ಕಳೀತೀರಾ?
ಒಂದು ತಿಂಗಳು ಕಳೀತಾ ಇದ್ದೀನಿ.
ರೇಷನ್ ಕಾರ್ಡ್ ಇದೆಯಾ? ಅಕ್ಕಿ ಎಲ್ಲ ಸಿಗ್ತಿದ್ಯಾ?
ರೇಷನ್ ಕಾರ್ಡ್ ಇದೆ, ರೇಷನ್ ಸಿಗತ್ತೆ. ಅಕ್ಕಿ ಸಿಗೋದ್ರಿಂದ ಮುಕ್ಕಾಲು ಭಾಗ ಪರವಾಗಿಲ್ಲ, ಬಚಾವಾಗಿದ್ದೀನಿ.
ಪರವಾಗಿಲ್ಲ. ಓಕೆ, ಅದ್ಬಿಟ್ಟು ಐದ್ ಸಾವಿರದಲ್ಲಿ ಬಾಡಿಗೆ ಕಟ್ಕೊಂಡು ಎಲ್ಲವನ್ನು ನೋಡ್ಕೊಂಡು ಜೀವನ ಮಾಡ್ಬೇಕು.
ಹ್ಞೂ, ಜೀವನ ಮಾಡಬೇಕು.
ಎಷ್ಟ್ರ ಮಟ್ಟಿಗೆ ಅದನ್ನ ಅದನ್ನ ಅಂದ್ರೆ ಕೂಡಿಡಕ್ ಆಗ್ತಾ ಇದೆಯಾ ದುಡ್ಡನ್ನ?
ಹತ್ತು ರೂಪಾಯಿ ಕೂಡ ಕೂಡಿಡೋಕೆ ಸಾಧ್ಯವಿಲ್ಲ. ಹತ್ತು ರೂಪಾಯಿ ನಾವು ಖರ್ಚು ಬಂತು ಅಂದರೆ ಅವತ್ತಿನ ದಿವಸ ಒಂದು ಗಂಟೆ ಎಲ್ಲ ಕೂಲಿ ಮಾಡಬೇಕು. ಈ ಮಣ್ಣು ಹೊರೋದು ಅಥವಾ ಇಟ್ಟಿಗೆ ಹೊರೋದು, ಅದನ್ನು ಮಾಡಿ ಸಂಪಾದನೆ ಮಾಡಿ.
ಏನ್ ಕೆಲ್ಸ ಮಾಡ್ತಾ ಇದ್ದೀರಾ?
ನಾನು ಇಲ್ಲಿ ಬ್ರಾಹ್ಮಣರ ಸಭೆ ಒಳಗೆ ಇದು ಏನು ಈ ಪಿಂಡ ಬಿಟ್ಟು ಬರೋದು ಈ ಕಾರ್ಯ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ.
ಕೆಲ್ಸ ಮಾಡ್ತಾ ಇದ್ದೀರಾ. ಓಕೆ, ಸರಿ ಯಜಮಾನ್ರೆ.
ಒಂದು ಸರಿ ಬಂದು ಕವರಲ್ಲಿ ಪಿಂಡ ಬಿಟ್ಟು ಬಂದರೆ ನೂರು ರೂಪಾಯಿ ಕೊಡ್ತಾರೆ. ಒಂದು ದಿವಸ ಒಂದು ಎರಡು ಮೂರು ಮಾಡ್ತೀನಿ, ಒಂದು ಮುನ್ನೂರು ರೂಪಾಯಿ ಸಂಪಾದನೆ ಆಗುತ್ತೆ.
ಓಕೆ
ಒಂದು ನೂರು ರೂಪಾಯಿ ಬಸ್ ಚಾರ್ಜ್ ಹೋಗುತ್ತೆ, ಒಂದು ಇನ್ನೂರು ರೂಪಾಯಿ ಉಳಿಯುತ್ತೆ. ಅದು ತಿಂಗಳಿಗೆ ಆರು ಸಾವಿರ ರೂಪಾಯಿ ಉಳಿಯುತ್ತೆ.
ಓಕೆ ಸರಿ.
ಸರಿ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಸಾಕಷ್ಟು ಜನರು ಈಗಾಗ್ಲೇ ಬೆಲೆ ಏರಿಕೆಯಿಂದ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ದುಡಿಯೋದು ಐದ್ ಸಾವಿರ ರೂಪಾಯಿ, ಅದ್ರಲ್ಲಿ ನಾ ಐದೂವರೆ ಸಾವಿರ ರೂಪಾಯಿದಷ್ಟು ಖರ್ಚಾಗುತ್ತೆ. ಅದ್ರಲ್ಲಿ ನಾವು ಜೀವನ ಹೇಗ್ ಮಾಡೋದು? ಅವತ್ತಿನ ದಿನ ಏನಾದ್ರೂ ಸಮಸ್ಯೆ ಆದ್ರೆ ನಾವು ಇನ್ನೊಂದ್ ಅವರ್ ಎಕ್ಸ್ಟ್ರಾ ಕೆಲಸ ಮಾಡ್ಬೇಕು ಅನ್ನುವಂಥದ್ದು ಒಂದಷ್ಟು ಜನರ ಮಾತಾಗಿರುವಂತಹದ್ದು. ಇನ್ನೂ ಒಂದಷ್ಟು ಜನರನ್ನ ಮಾತಾಡ್ತಾ ಹೋಗ್ತೀವಿ ಒಂದು ಸಣ್ಣ ವಿರಾಮದ ಬಳಿಕ.
ಆ ಸ್ಫೋಟಕ್ಕೆ ಕ್ಷಣ ಮಾತ್ರದಲ್ಲಿ ಇಡೀ ವಿಶ್ವವೇ ಭಸ್ಮಗೊಳ್ಳುತ್ತೆ.
ಅದು ನ್ಯೂಕ್ಲಿಯರ್ಗಿಂತ ನೂರು ಪಟ್ಟು ಅಪಾಯಕಾರಿ ಬಾಂಬ್. ಪರಮಾಣು ಪದಾರ್ಥವೇ ಬೇಡ, ಒಂದು ಸಾವಿರ ಡಿಗ್ರಿ ಸೆಲ್ಸಿಯಸ್ ಬೆಂಕಿಯುಂಡೆ. ಡ್ಯಾಡಿ ಆಫ್ ಆಲ್ ಬಾಂಬ್ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಭಯೋತ್ಪಾದಕರನ್ನ ಬೆನ್ನತ್ತಿ ಬೇಟೆಯಾಡಿದ್ದ ಬೇಟೆಗಾರನ ಬೇಟೆ. ಮೀನೂಟಕ್ಕೆ ಕೂತಿದ್ದ ಮಾಜಿ ಡಿಜಿಪಿಗೆ ಮಡದಿಯೇ ಮುಳ್ಳಾಗಿದ್ಲು. ಕಣ್ಣಿಗೆ ಖಾರದ ಪುಡಿ ಎರಚಿ ಇರಿದಿದ್ರು. ಹೇಗಿತ್ತು ಗೊತ್ತಾ ಕ್ರೌರ್ಯ? ಆಸ್ತಿಗಾಗಿ ಹೆಣಬಿಟ್ಟಳ ಗರತಿ, ಅಪ್ಪನ ಹತ್ಯೆಗೆ ಸಾಥ್ ಕೊಟ್ಟಳ ಕೃತಿ. D G P death secret prime crime ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
ಬ್ರೇಕ್ ನ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಸಾಕಷ್ಟು ಜನರು ತಮ್ಮ ಒಪಿನಿಯನ್ ನ ಈಗಾಗಲೇ ಹಂಚ್ಕೊಂಡಿದ್ದಾರೆ. ನಮ್ಮ ಅಶ್ವವೇಗ ಜೊತೆ ಮಾತನಾಡುವುದಕ್ಕೆ ಆ, ಇನ್ನೊಂದಷ್ಟು ಜನರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್ ತಮ್ಮ ಹೆಸರು?
ಹಾಂ, ಮಲ್ಲಿಕಾರ್ಜುನ್ ಅಂತ.
ತಾವು ಬೆಂಗಳೂರವರ ಅಥವಾ ಬೇರೆ?
ಹೌದು, ಬೆಂಗಳೂರು ಬೆಂಗಳೂರು.
ಓಕೆ, ಮುಂಚೆಯ ಬೆಂಗಳೂರು ಇಂದಿನ ಬೆಂಗಳೂರು ತುಂಬಾ ವ್ಯತ್ಯಾಸ ಇದೆ.
ಹೌದೌದು, ನೀವು ಹಿಂದೆ ಹಳೆ ಬೆಂಗಳೂರು ಚೆನ್ನಾಗಿತ್ತು, ಎಲ್ಲ ರೇಟ್ ಕಡಿಮೆ ಇತ್ತು, ಜನ ಎಲ್ಲ ಚೆನ್ನಾಗಿತ್ತು, ಪ್ರತಿಯೊಂದು ಡೀಸೆಲು ಪೆಟ್ರೋಲು ಎಲ್ಲದೂ ಕಡಿಮೆ ಇತ್ತು.
ಈಗ ಎಲ್ಲ ಸಿಕ್ಕಾಪಟ್ಟೆ ರೇಟ್ ಆಗಿದೆ, ಪ್ರತಿಯೊಂದು ರೇಟು. ಮನೆ ಕಂದಾಯ ಎಲ್ಲ ಆ, ನಾವು ಫ್ಯಾಕ್ಟ್ರಿ ಕಂದಾಯ ಎಷ್ಟಿತ್ತು ಅಂದರೆ ಒಂದು ಅರವತ್ತೈದು ಸಾವಿರ ಇದ್ದಿದ್ದು ಇವಾಗ ಎರಡೂವರೆ ಲಕ್ಷ ಕಟ್ತಾ ಇದ್ದೀವಿ, ಎರಡೂವರೆ ಲಕ್ಷ ಕಟ್ತಾ ಇದ್ದೀವಿ. ಒಂದು ಖಾಲಿ ಜಾಗ ಇದೆ, ಹೋ ಅದ್ರ ಹಿಂದಿನ ಸತಿಗೆ ಇಪ್ಪತ್ತೆಂಟು ಸಾವಿರ ಕಟ್ಟಿದ್ವಿ, ಹೋದ ಸತಿಗೆ ಅರವತ್ತಾರು ಸಾವಿರ, ಈಗ ಒಂದು ತೊಂಬತ್ತೆಂಟು ಸಾವಿರ ರೂಪಾಯಿ ಕೇಳ್ತಾ ಇದ್ದಾರೆ. ಆಮೇಲೆ ಅಕ್ಕಿ ಬೆಲೆ ಎಲ್ಲ ಇವಾಗ ಮೊದಲೆಲ್ಲ ನಲ್ವತ್ತು ರೂಪಾಯಿ, ಮೂವತ್ತು, ಐವತ್ತು, ಅರವತ್ತು ಇತ್ತು. ಈಗೆಲ್ಲ ಬುಲೆಟ್ ರೈಸ್ ಅಂದರೆ ನೂರು ರೂಪಾಯಿ, ತೊಂಬತ್ತೈದು ರೂಪಾಯಿ, ಎಂಬತ್ತೈದು ರೂಪಾಯಿ ಆಗಿದೆ, ಅಷ್ಟೊಂದು ರೇಟ್ ಆಗಿದೆ.
ಸರ್, ಈಗ ಬೆಲೆ ಏರಿಕೆನ ಆಗಿದೆ, ಅದೇ ನೀವು ಹೇಳಿದ್ರಿ ಅರವತ್ತು ಸಾವಿರಕ್ಕೂ ಮತ್ತು ಇವಾಗ ಎರಡೂವರೆ ಲಕ್ಷ ಅಜಗಜಾಂತರ ವ್ಯತ್ಯಾಸ ಇದೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಹೌದು.
ಸೊ ಇದ್ರ ಮಧ್ಯೆ ಸರ್ಕಾರಗಳು ಎರಡೂ ಬೆಲೆ ಏರಿಕೆ ಮಾಡಿ ಅವರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಈಗ ಏನಾಗಿದೆ ಅಂದ್ರೆ ಬರೀ ಅವ್ರದೇ ನೋಡ್ತಾ ಇದ್ದಾರೆ, ಜನಕ್ಕೆ ಯಾರು ನೋಡ್ತಾ ಇಲ್ಲ. ಅವರು ಹಾಗೆ ಮಾಡಿದ್ರು ಅಂತ ಈ ಪಕ್ಷದವ್ರು ಅವ್ರಿಗೆ ಬೈತಾರೆ, ಆ ಪಕ್ಷದವ್ರು ಇವ್ರಿಗೆ ಬೈಕಂತಾನೆ ಜನಗಳನ್ನ ಸಾಯಿ ಹೊಡಿತಾ ಇದ್ದಾರೆ ಅಂತ ನಮ್ಮ ಒಂದು ಅಭಿಪ್ರಾಯ. ಇವರು ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಇವರಿಬ್ರು ಕಚ್ಚಾಡೋದ್ ಬಿಟ್ಟು ದೇಶದ ಕಡೆಗೆ, ನಮ್ಮ ಜನಗಳ ಕಡೆಗೆ ಏನಿದೆ ಕಷ್ಟ ಇದೆ ಅದನ್ನ ಕೊಟ್ಬಿಟ್ಟು ಅದನ್ನು ಅವರನ್ನು ಸರಿಯಾಗಿ ಪಡಿಸ್ಬೇಕು ಅಂತ ನಾವು ಕೇಳಿ ಹೇಳ್ತೀವಿ, ಕೇಳ್ಕೊಳ್ತಾ ಇದ್ದೀವಿ.
ಪ್ರೈಸ್ ಮೇ ಬಿ ಇನ್ಫ್ಲೇಷನ್ ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆಲ್ ಟುಗೆದರ್ ಸಡನ್ ಆಗಿ pricehike ಮಾಡಿದ್ರೆ ಎಲ್ಲರಿಗೂ ತೊಂದರೆನೆ. ಯಾಕಂದ್ರೆ ಗ್ರಾಜುಯಲ್ ಆಗಿ ಸ್ವಲ್ಪ ಸ್ವಲ್ಪ ಇನ್ಕ್ರೀಸ್ ಮಾಡಿ ಇನ್ಫ್ಲೇಷನ್ ಪ್ರಕಾರ ಹೋದ್ರೆ ಯಾರಿಗೂ ಪ್ರಾಬ್ಲಮ್ ಆಗಲ್ಲ. ಸೊ ಇವಾಗ ಸ್ಯಾಲ್ರಿಡ್ ಪರ್ಸನ್ಗೆ ಏನಾಗುತ್ತೆ ಅಂದ್ರೆ ಅವ್ರಿಗೆ ಒಂದು ವರ್ಷಕ್ಕೆ ಒಂದೇ ಸತಿ ಹೈಕ್ ಆಗೋದು, ಅಥವಾ ಬಿಸ್ನೆಸ್ ಮ್ಯಾನ್ಸ್ಗೆ ಅಪ್ ಡೌನ್ ಇರುತ್ತೆ. ಸೊ ಒಂದೇ ಸತಿ ಅವರು ನಮ್ಮ ಫ್ಯಾಮ್ ಬಡ್ಜೆಟ್ ಅಂತ ಇರುತ್ತೆ, ಅದನ್ನ ಮೀರಿ ಹೋದಾಗ ಸಾಲ ಮಾಡಬೇಕಾಗತ್ತೆ. ಸಾಲ ಬಡ್ಡಿ ಕಟ್ಟಕ್ಕೆ ಬಡ್ಡಿ ಮೇಲೆ ಸಾಲ ಮಾಡಬೇಕಾಗತ್ತೆ. ಸೊ ಇದರಿಂದ ಯಾರೋ ಏನೋ ಫ್ರೀ ಕೊಟ್ಟು ಅದು ಇದು ಮಾಡಿ ಅವರು ಖಜಾನೆ ಖಾಲಿ ಮಾಡ್ಕೊಂಡು ಜನರ ಮೇಲೆ ಒತ್ತಡ ಇರೋದು ಅಬ್ಸಲ್ಯೂಟ್ಲಿ ರಾಂಗ್ ಅಷ್ಟೇ ನಾನು ಹೇಳೋದು. ಸೊ ಅದು ಬಿಟ್ರೆ ತುಂಬಾ ತೊಂದರೆ ಆಗುತ್ತೆ ಹೊರತು ದುಡ್ಡಿರೋರ್ಗೆ ಏನೋ ನಡೆಯುತ್ತೆ, ಹೆಂಗೋ ಮಾಡ್ತಾರೆ. ಬಟ್ ಆಕ್ಚುಲಿ ಒಂದು ಬಜೆಟ್ ಅಲ್ಲಿ ಬದುಕೋ ಫ್ಯಾಮಿಲಿಗೆ ತುಂಬಾನೇ ಕಷ್ಟ ಆಗುತ್ತೆ.
ಹಾ, ಏನಿಲ್ಲ, ಈಗಿನ pricehike ತುಂಬಾ ಪ್ರಾಬ್ಲಮ್ ಆಗ್ತಿದೆ as a middle man, middle class people, because ನಾವು ವರ್ಕ್ ಮಾಡ್ತೀವಿ. Almost thirty percent direct tax cut ಆಗ್ತಾ ಇದೆ. On top of it G S T ಅದೆಲ್ಲ ಕಟ್ತಾ ಇದ್ವಿ. ಅದ್ರ ಮೇಲೆ they are increasing it. It's becoming very difficult on day day to day life. Okay, ಹಾಂ, ನೀನು ಹೇಳ್ತೀಯಾ? ಹಾಂ, ಡೇ ಟು ಡೇ ಲೈಫ್. ಯಾಕಂದ್ರೆ ಎಲ್ಲದಕ್ಕೂ ಈಗ ಅವರು ಕ್ವಾಂಟಿಟಿನೂ ಕಮ್ಮಿ ಮಾಡ್ತಾರೆ, ಪ್ರೈಸು ಜಾಸ್ತಿ ಮಾಡ್ತಾರೆ. ಸೊ it is basically ಅವ್ರೇನು ಫ್ರೀ ಬೀಸ್ ಕೊಟ್ಟಿದ್ದಾರೆ ಅದನ್ನ ರಿವರ್ಸ್ ಮಾಡೋಕ್ಕೋಸ್ಕರ ಟ್ರೈ ಮಾಡ್ತಾರೆ. ಬಟ್ ಅದು ಯೂಶಲಿ ಅದು ಅದು ಕರೆಕ್ಟಾಗಿ ದುಡ್ಡು ಯೂಸ್ ಆಗ್ತಿದೆಯಾ ಇಲ್ವಾ ಅನ್ನೋದು ಮ್ಯಾಟರ್. ಅವರು ಫ್ರೀ ಬೀಸ್ ಕೊಡ್ತಾರೆ, ಎಲ್ಲದಕ್ಕೂ ಟ್ಯಾಕ್ಸ್. ಈಗೇನೋ ಮೊನ್ನೆ ಓದಿದ ಪ್ರಕಾರ ಪಾರ್ಕಿಂಗ್ ಮನೆ ಮುಂದೆ ಎಲ್ಲೋ ಮನೇಲಿ ಪಾರ್ಕ್ ಮಾಡಿದ್ರು ಅದಕ್ಕೂ ಟ್ಯಾಕ್ಸ್ ಅಂತೆ. ಮನೆ ಆಲ್ರೆಡಿ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ತಾ ಇದೀವಿ, ಆನ್ ಟಾಪ್ ಆಫ್ it ಮತ್ತೆ ಏನಕ್ಕೆ ಪಾರ್ಕಿಂಗ್ ಟ್ಯಾಕ್ಸ್ ನಮ್ಮ ಮನೆ ಒಳಗೆ ನಿಲ್ಸ್ಕೊಳ್ಳೋ ಗಾಡಿಗೆ? ಹಂಗಾದ್ರೆ ಆ ಜಾಗಕ್ಕೆ income, I mean property tax ಅಲ್ಲಿ ಅಷ್ಟು ಜಾಗನ ಬಿಟ್ಬಿಡ್ತಾರೆ ಅವರು, ಟ್ಯಾಕ್ಸ್ ತಗೊಳಲ್ವಾ ಅಷ್ಟು ಸ್ಕ್ವೇರ್ ಫೀಟಿಗೆ ಅನ್ನೋದು ನನ್ನ ಕ್ವಶನ್.
ಮೇಡಮ್, ಇದು ಕೇಂದ್ರ ಸರ್ಕಾರನೇ ಕಡಿಮೆ ಮಾಡಬೇಕಾಗಿರೋದು ಇದು.
ಜನಗಳಿಗೆ ಸುಮ್ಮನೆ ಹೊರೆ ಎಕ್ಕಿಸ್ತಾನೆ ಇದ್ದಾರೆ. ಇವ್ ಕೇಳಿದ್ರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇವ್ರು ಜಾಸ್ತಿ ಮಾಡ್ತಾ ಇದ್ದಾರೆ, ಅವ್ರು ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯೂಶಲಿ ಡೀಸೆಲ್ ಪ್ರೈಸು ಮತ್ತೆ ಕ್ರೂಡ್ ಆಯಿಲ್ ಪ್ರೈಸ್ ಎಲ್ಲ ಇವಾಗೆಲ್ಲ ಪೂರ್ತಿ ಲೋ ಇದೆ. ಲೋ ಇರೋದ್ರಿಂದ ಕೇಂದ್ರ ಸರ್ಕಾರ ನಿಯಂತ್ರಣ ತರ್- ತರಬೇಕಾಗಿರೋದು ಇದನ್ನ. ಬಟ್ ಕೇಂದ್ರ ಸರ್ಕಾರ ಸುಮ್ಮನೆ ಜನಗಳ ಕಣ್ಣಿಗೆ ಮಣ್ಣೆರ್ಚ್ಕೊಂಡು ಇವ್ರು ಜಾಸ್ತಿ ಮಾಡ್ತಾರೆ, ಅವ್ರು ಜಾಸ್ತಿ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದ್ದಾರೆ. ಸ್ಟೇ ಸ್ಟೇಟ್ದು ಸೆಸ್ಸು ಪ್ಲಸ್ ಟ್ಯಾಕ್ಸ್ ಜಾಸ್ತಿ ಇದೆ, ಅದನ್ನು ಕಡಿಮೆ ಮಾಡಿದ್ರೆ ಎಲ್ಲ ಜನಗಳಿಗೂ ಆಗುತ್ತೆ. ಇವ್ರು ಯಾರಿಗೂ ಇವ್ರಿಬ್ರು ಇಬ್ರು ಇಬ್ರು ಎರಡು ಪಕ್ಷಕ್ಕೂ ಜನಗಳ ಹಿತ ಬೇಕಾಗಿಲ್ಲ. ಜನಗಳ ಹಿತನೇ ಅವರು ಯಾವ್ದನ್ನು ಕೇರ್ ಮಾಡ್ತಾ ಇಲ್ಲ. ಅವರು ಜಸ್ಟ್ ಅವ್ರಿಗೆ ಏನ್ ಬೇಕು, ಆ ಸುಮ್ನೆ ಇದ್ರಲ್ಲೆಲ್ಲ ಜಾತಿ ಏನಾದ್ರು ಯಾರು ಅಂದ್ರೆ ಇನ್ಕ್ಲೂಡಿಂಗ್ ಇವಾಗ ಪ್ರಜೆಗಳೇನಾದ್ರು ಕೇಳ್ದ ಅಂದ್ರೆ, ಜನಗಳೇನಾದ್ರು ಕೇಳ್ದ ಅಂದ್ರೆ ಅದಕ್ಕೆ ಜಾತಿ ಧರ್ಮ ಬರೀ ಇದೊಂದೇನೆ ತರ್ತಾರೆ. ಜನಗಳಿಗೆ ಏನ್ ಬೇಕು, ಮೂಲ ಸೌಕರ್ಯ ಏನ್ ಬೇಕು, ಅವ್ರಿಗೆ ಏನ್ ಕಡಿಮೆ ಮಾಡ್ಬೇಕು ಅನ್ನೋದೇನು ಏನೂ ಅವ್ರು ನೋಡ್ತಾ ಇಲ್ಲ. ಮಾತೆತ್ತಿದ್ರೆ ಏನ್ ಹೇಳ್ತಾರೆ, ಆ ಈಗ ಸ್ಕೀಮ್ಗಳು ಏನೋ ಫ್ರೀ ಸ್ಕೀಮ್ಗಳು ಏನೋ ಬಿಟ್ಟಿದ್ದಾರೆ, ಫ್ರೀ ಸ್ಕೀಮ್ ಇಂದ ಹೊರೆ ಆಯ್ತು ಹೊರೆ ಆಯ್ತು ಅಂತ. ಫ್ರೀ ಸ್ಕೀಮ್ ಇಂದ ಹೊರೆ ಆಗೋದಲ್ಲ, ಫ್ರೀ ಸ್ಕೀಮ್ ಇಂದ ಸಾವಿರಾರು ಜನ ಬಡವರಿಗೆ ಅನುಕೂಲ ಆಗ್ತಾ ಇದೆ. ಅನುಕೂಲ ಬಿಟ್ಟು ಇವ್ರಿಗೆ ಅಂದ್ರೆ ಎಕ್ಸಾಂಪಲ್ ಇವಾಗ ಬೇರೆಯವ್ರಿಗೆಲ್ಲ ಕಾರ್ಪೊರೇಟ್ ಇವ್ರಿಗೆಲ್ಲ ಟ್ಯಾಕ್ಸ್ ಮೈನಸ್ ಮಾಡ್ತಾರೆ, ಎಷ್ಟು ಲಕ್ಷ ಎಷ್ಟು ಲಕ್ಷ ಕೋಟಿ ಟ್ಯಾಕ್ಸ್ ಮೈನಸ್ ಮಾಡ್ತಾರೆ. ಅದನ್ನೆಲ್ಲ ಮೈ- ಅದನ್ನೆಲ್ಲ ಲೆಕ್ಕ ಹಾಕುದ ಅಂದ್ರೆ ಜನಗಳು ಕೊಡ್ತಾ ಇರೋದ್ರಲ್ಲಿ ಏನೂ ಇದಿಲ್ಲ. ಇವರು ಗೌರ್ಮೆಂಟು ಕಡಿಮೆ ಮಾಡ್ಬೇಕು ಅನ್ನೋದನ್ನ ನಾವು ಇದು ಮಾಡ್ತೀವಿ.
ಎಲ್ಲ ಈ ಸಿಕ್ಕಾಪಟ್ಟೆ ಬೆಲೆ ಏರಿಕೆ ಆಗಿದೆ. ಯಾವ್ದಾರು ಎಣ್ಣೆ ತಗೊಳ್ಳಿ, ಅಡುಗೆ ಎಣ್ಣೆ ಇವಾಗ ನೂರೈವತ್ತೈದು ರೂಪಾಯಿ ಕೆ ಜಿ ಆಗಿದೆ. ಯಾವ್ದ ಈ ಲೋಕಲ್ ನಾವು ಎಣ್ಣೆ ಹೊಡೆಯೋದು ಅದು ಕೂಡ ಜಾಸ್ತಿ ಆಗಿದೆ. ಅಕ್ಕಿ ಬೇಳೆ, ಆ ಇವತ್ತಿನ ಬೇಳೆಗಳು ಬಂದ್ಬಂದು ಇನ್ನೂರು ರೂಪಾಯಿ ಕೆ ಜಿ ಆಗಿದೆ. ಏನು ಇವಾಗ ನಾವು ಏನೋ ದೊಡ್ಡ ಸಾಹುಕಾರಗೂ ಸರಿ ಹೋಯ್ತದೆ, ಬಡವ್ರಿಗೂ ಸರಿ ಹೋಯ್ತದೆ, ನಮ್ಮ ಮಧ್ಯಂತರದ್ದು ಏನು ಮಾಡೋದು? ತುಂಬ ಕಷ್ಟ ಆಗಿದೆ ಮೇಡಮ್, ಭಾಳ ಕಷ್ಟ ಆಗಿದೆ ಇವಾಗ. ಹಾಂ, ಏನು ಈ ನಮ್ಮ ಸರ್ಕಾರ ಬಂದು ಏನೋ ಚೆನ್ನಾಗಿ ಮಾಡ್ತದೆ ಅಂದ್ಬಿಟ್ಟು ಎಲ್ಲ ಅದು ಇದು ಎಲ್ಲ ಬಿಟ್ಟಿ ಫ್ರೀ ಎಲ್ಲ ಕೊಟ್ಬಿಟ್ಟು ಇವಾಗ ನಮಗೆ ಈ ಬೇಳೆ ಎಣ್ಣೆ ಮೇಲೆ ಎಲ್ಲ ಹಿಂಗೆ ಹಾಕ್ಬಿಟ್ರೆ ಪ್ರತಿಯೊಂದು ತಗೊಳ್ಳಿ. ಇವಾಗ ತೆಂಗಿನಕಾಯಿ ಬಂದು ಎಂಬತ್ತೊಂದು ರೂಪಾಯಿ ಕೆ ಜಿ ಆಗಿದೆ, ಒಂದು ಎಳ್ನೀರು ಬಂದು ಎಪ್ಪತ್ತು ರೂಪಾಯಿ ಆಗಿದೆ. ಹಾಂ, ಏನು ವ್ಯಾಪಾರ ಮಾಡೋದು? ಹಾಂ, ಈ ಥರ ಆದರೆ
ಅಡಿಗೆ ಎಣ್ಣೆ ಬೆಲೆ ಏರಿಕೆ ಆಗಿದೆ ಅಂತ ಅದು ಹೊರೆ ಆಗ್ತಾ ಇದೆಯಾ, ಅಥವಾ ನೀವು ಹೇಳಿರೋ ಎಣ್ಣೆ ಬೆಲೆ ಏರಿಕೆ ಆಗಿದೆ ಅನ್ನೋದು?
ಎರಡು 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 ಎಣ್ಣೆನೂ ಬೆಲೆ ಏರಿಕೆ ಆಗಿದೆ. ಯಾಕೆ ಆ, ಈ ಇದು ಬೇ ಈ ಅಡುಗೆ ಇದು ಆಗಿದೆ, ಮಾಮೂಲಿ ಡ್ರಿಂಕ್ಸುದು ಅದು ಜಾಸ್ತಿ ಆಗಿದೆ. ಇಲ್ಲ, ಇವಾಗ ಮಾಮೂಲಿ ಇವಾಗ ಏನು ನಾವು ದುಡಿತಾ ಇದೀವಿ ಅಷ್ಟೇ ದುಡಿತಾ ಇದೀವಿ. ಅದು ಇವಾಗ ಎಕ್ಸ್ಟ್ರಾ ಸಾಲ ಮಾಡಿಕೊಂಡು ನಾವು ವ್ಯವಹಾರ ಮಾಡೋ ಥರ ಆಗಿದೆ ಇವಾಗ, ಆ ಥರ ಆಗಿದೆ ಮೇಡಮ್ ಅವರೇ.
ಈಗ ಸರ್ಕಾರಗಳು ಎರಡೂ ಸಹ ಬೆಲೆ ಏರಿಕೆ ಮಾಡ್ಬಿಟ್ಟು ಅವರವ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿರುವಂತದ್ದು, ಏನ್ ಹೇಳ್ತೀರಾ ಸರ್?
ಏ ಏನು ಪ್ರತಿಭಟನೆ ಮಾಡಿ ಏ- ಏನು ಪ್ರಯೋಜನ ಆಯ್ತಾ ಇಲ್ಲ. ಸುಮ್ಮನೆ ಪ್ರತಿಭಟನೆ ಮಾಡ್ತಾರೆ, ಬರ್ತಾರೆ, ಹೋಯ್ತಾರೆ, ತಿರ್ಗಾ ಹ್ಞೂ ಮಾಡ್ತೀವಿ, ಯಾಕಂದ್ರೆ ಅದು ಇನ್ನೇನು ಮುಂದಕ್ಕೆ ಅಷ್ಟೇನೆ ಸ್ಟಾಪು, ಇನ್ನೇನು ಮುಂದಕ್ಕೆ ಅದು ಹರಿಯೋದಿಲ್ಲ ಮೇಡಮ್ ಅವರೇ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಪಾರ್ಕ್ ಅಲ್ಲಿ ಹಾಯಾಗಿ ಆರಾಮಾಗಿ ವಾಕಿಂಗ್ ಮಾಡ್ತಾ ಇರುವಂತಹ ಜನರ ಮಾತುಗಳನ್ನ ಈಗಾಗ್ಲೇ ನಾವು ತಾವೆಲ್ಲ ಕೇಳಿದ್ದೀರಾ. ನಾವು ಆರಾಮಾಗಿ ಇಲ್ಲ, ಆದ್ರೆ ಬೆಲೆ ಏರಿಕೆ ನಮ್ಮ ಜೀವನ ಸುಡ್ತಾ ಇದೆ, ಇದ್ರ ಮಧ್ಯೆ ಆರಾಮಾಗಿರ್ಬೇಕು ಅಂತಲೇ ನಾವೆಲ್ಲ ವಾಕಿಂಗ್ ಮಾಡ್ತಾ ಇದ್ದೀವಿ, ಜಾಗಿಂಗ್ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಒಂದಷ್ಟು ಜನರ ಮಾತಾಗಿರುವಂತಹದ್ದು. ಸೊ ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೊಂದಷ್ಟು ಜನರನ್ನ ಮಾತನಾಡಿಸುವಂತಹ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.